ನಮಸ್ಕಾರ, ನಾನು ನಿಮ್ಮ ಪ್ರೀತಿ Chethan Ram. AMCAD Chaitanya Patha Mysuru ಅರ್ಪಿಸುವ ಪರೀಕ್ಷೆ ಒಂದು ಹಬ್ಬ ಸಂಭ್ರಮಿಸಿ ಈ ವಿಡಿಯೋಗಳ ಸರಣಿಯಲ್ಲಿ ಈಗಾಗಲೇ ಜನವರಿ ಒಂದು ಮಾಡಿರಬೇಕಾಗಿದ್ದದ್ದು ಮಾಡಬಾರದು ತಿಳ್ಕೊಂಡು ಜನವರಿ ಒಂದರಿಂದ ಏನ್ ಮಾಡಬೇಕು ಏನ್ ಮಾಡಬಾರದು ತಿಳ್ಕೊಂಡು ನಡೆಸ್ತಾ ಇದ್ದೀರಿ ಅಂತ ಅನ್ಕೊಂಡಿದ್ದೀನಿ. ಹಾಗೆಯೇ ಹೇಗೆ ಓದಬೇಕು ಜನವರಿ ಒಂದರಿಂದ ಚಿಕ್ಕ ಚಿಕ್ಕದಾಗಿ ಓದಿ, ಚಿಕ್ಕ ಚಿಕ್ಕದಾಗಿ ಬರೆದು, ಚಿಕ್ಕ ಚಿಕ್ಕದಾಗಿ ರೆಸ್ಟ್ ತಗೊಂಡು ಸಬ್ಜೆಕ್ಟ್ ಅನ್ನು ಚೇಂಜ್ ಮಾಡ್ತಾ ಹೀಗೆ ಓದೋದು ಅನುಕೂಲ ಅನ್ನೋ ವಿಚಾರನು ಈಗಾಗಲೇ ತಿಳ್ಕೊಂಡಿದ್ದೀರಿ. ಇದೀಗ ಹಾಗಾದ್ರೆ ಇನ್ನು ಮುಂದೆ ಎಲ್ಲ ಸರಿ ಹೋಗುತ್ತೆ ಇಷ್ಟೇನಾ? ಇಲ್ಲ, ಪ್ರಾಬ್ಲಮ್ ಶುರುವಾಗೋದೇ ಈಗ ಜನವರಿ ಒಂದರಿಂದ ಹೀಗೆ ಓದೋಕ್ ಹೊರಟರುವೆ ಆರೋಗ್ಯದ ಸಮಸ್ಯೆ. ನೋಡಿ, ಅನೇಕ ದೇಹದ ಸಮಸ್ಯೆಗಳು, ಜ್ವರ ಬರುತ್ತೆ, ತಲೆ ತಿರುಗಿ ಬರುತ್ತೆ, ತಲೆನೋವು ಬರುತ್ತೆ, ಅನೇಕ ವಿಚಾರಗಳು, ರೋಗಗಳು, ಅನಾರೋಗ್ಯ ಪರೀಕ್ಷಾ ಸಮಯದಲ್ಲೇ ಬರೋದು. ಯಾಕೆ ಅಂತಂದ್ರೆ ಇದಕ್ಕೆ ಹೆಚ್ಚಿನವು ದೇಹದ್ದಲ್ಲ, ಮನಸ್ಸಿಂದು. ಪರೀಕ್ಷೆಯ ಹೆದರಿಕೆಯಿಂದ ದೇಹಕ್ಕೆ ಬರುತ್ತೆ. ಇದನ್ನ ಮನೋದೈಹಿಕ ರೋಗಗಳು, ಸೈಕೋಸೊಮ್ಯಾಟಿಕ್ ಪ್ರಾಬ್ಲಮ್ಸ್ ಅಂತ ಕರೀತಾರೆ. ಜ್ವರ ನಿಜವಾದ್ದಲ್ಲ, ಈ ಹೆದರಿಕೆಯಿಂದ ಬಂದಿರುವ ಜ್ವರ. ಇರ್ಲಿ, ಜ್ವರ ಜ್ವರನೇ. ಹಾಗಾದ್ರೆ ಈ ಆರೋಗ್ಯದ ಬಗ್ಗೆ ಏನ್ ಮಾಡಬೇಕು ಏನಾದ್ರು ತೊಂದರೆ ಬಂದ್ರೆ ಈ ಪರೀಕ್ಷೆಯ ಜನವರಿ ಒಂದರಿಂದ ಮಾರ್ಚ್ ವರೆಗೆ ಅಂತಂದ್ರೆ, ಮೊದಲನೇದು ಪ್ರಿವೆನ್ಷನ್. ನಾಳೆ ಜ್ವರ ಬರುತ್ತೆ ಅಂತ ಇವತ್ತೇ ಗೊತ್ತಾಗುತ್ತೆ. ಏನೋ ಆಲಸ್ಯ, ಏನೋ ಓದೋದು ಬೇಡ ಅನ್ಸುತ್ತೆ, ಏನು ಮಾಡೋದು ಬೇಡ ಅನ್ಸುತ್ತೆ, ಸುಮ್ಮನೆ ಮಲ್ಕೊಳ್ಳೋಣ ಅನ್ಸುತ್ತೆ. ಹೀಗೇನಾದರೂ ಈ ರೀತಿ ಆದ್ರೆ ಅಮ್ಮಂಗೇಳು, ಅಪ್ಪಂಗೇಳು, ಅಣ್ಣಂಗೇಳು, ಏನಾರು ಒಂದು ಪ್ಯಾರಾಸಿಟಮಾಲ್ ತಗೋ, ಏನೋ ಮಾಡು, ಒಟ್ನಲ್ಲಿ ಪ್ರಿವೆಂಟ್, ಬರೋದಕ್ಕೆ ಮುಂಚೆನೆ ತಡೆಗಟ್ಟು. ಇದು ಮೊದಲನೇ ಸೂತ್ರ ಆರೋಗ್ಯದ. ಎರಡನೇದು, ಬಂದೇ ಬಿಡುತ್ತಪ್ಪ, ಅವನಿಗೆ ಜ್ವರ ಬಂತು, ವೈರಲ್ ಫೀವರು, ಈಗೆಲ್ಲ ವೈರಲ್ ಜಾಸ್ತಿ, ನಮಗೂ ಬರುತ್ತೆ. ಸೊ ಈ ರೀತಿ ಬಂದೇ ಬಿಟ್ರೆ ಎರಡನೇ ಸೂತ್ರ ಗೆಟ್ ಕ್ಯೂರ್ಡ್. ಅದಕ್ಕೆ ತಡ ಮಾಡಬೇಡ. ಜ್ವರ ಬಂತು ಅಂತೇಳಿ ಮೂರ್ ಮೂರು ದಿನ ಬ್ರೆಡ್ ತಿನ್ಕೊಂಡು ಹಾಲು ಕುಡ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡ. ಯಾವುದೇ ವ್ಯಕ್ತಿ ಈ ಜನವರಿಯಿಂದ ಮಾರ್ಚ್ವರೆಗೆ ಹುಷಾರ್ ತಪ್ಪಿ ಒಂದು ಗಂಟೆ ಮಲ್ಕೊಂಡ್ರುವೆ ಐದು ಮಾರ್ಕ್ಸ್, ಅವನು ಎಷ್ಟೇ ಜಾಣ ಆದ್ರು ಐದು ಐದಲ್ಲ ಹತ್ತು ಮಾರ್ಕ್ಸು ಹೋಯ್ತು ಅಂತ ಯಾಕೆ ಅಂತ ಕೇಳಬೇಡ. ಅದರಿಂದ ಆರೋಗ್ಯವೇ ಭಾಗ್ಯ, ಆರೋಗ್ಯದಿಂದ ಇರ್ಬೇಕು. ಹಾಗಾದ್ರೆ ಏನ್ ಮಾಡ್ಬೇಕು? ಈ ಏನಾದ್ರೂ ಬಂದ್ಬಿಟ್ರೆ ಇಮ್ಮಿಡಿಯೇಟ್ ಆಗಿ ಅಮ್ಮಂಗೆ ಹೇಳಿ, ಅಪ್ಪಂಗೆ ಹೇಳಿ, ಡಾಕ್ಟರ್ ಹತ್ರ ಹೋಗಿ ಏನಾದ್ರು ತಗೊಂಡು ಗೆಟ್ ಕ್ಯೂರ್ಡ್, ವಾಸಿ ಮಾಡ್ಕೋ, ನಿಮಿಷಗಳಲ್ಲಿ ಗಂಟೆಗಳಲ್ಲಿ ವಾಪಸ್ ಬಾ. ಇನ್ನು ಎರಡನೇ ಬಹಳ ಮುಖ್ಯವಾದ್ದು, ಆರೋಗ್ಯ ಯಾಕೆ ಕೆಡುತ್ತೆ? ನಮ್ಮ ಮನುಷ್ಯ ಹುಟ್ಟಿನಿಂದ ಸಾಯೋವರೆಗೂ ಆರೋಗ್ಯದಲ್ಲಿ ಏನಾದ್ರು ವ್ಯತ್ಯಾಸ ಆಯಿತು ಅಂದ್ರೆ, ಬಹುಮುಖ್ಯವಾಗಿ ಆರೋಗ್ಯ ಕೆಡತ್ತೆ ಅಂದ್ರೆ ಆಹಾರದ ಸಮಸ್ಯೆಯಿಂದ. ತಿನ್ನಬಾರದು ತಿಂದ್ರೆ ಬರಬಾರದು ಬರುತ್ತೆ. ಈಗಂತೂ ನೀವು ಮಕ್ಕಳುಗಳು ರಸ್ತೆಯಲ್ಲಿ ಸಿಕ್ಕಿದೆಲ್ಲ ಅದು ಇದು ಚಾಟ್ಸು ಗಿಟ್ಸು ಏನೇನೋ ತಿಂದು ದೇಹದಲ್ಲಿ ಶಕ್ತಿಯೂ ಇಲ್ಲ. ಈ ಜಂಕ್ ಫುಡ್ಸಿಂದ ನಿಮಗೆ ಆರೋಗ್ಯನೂ ಕೂಡ ಕೆಡ್ತಾ ಇದೆ ಮತ್ತು ಮುಂದೆ ಬೇರೆ ಬೇರೆ ತರಹದ ರೋಗಗಳು ಕೂಡ ಬರೋದಕ್ಕೆ ಸಾಧ್ಯತೆ ಆಗುತ್ತೆ. ಆಹಾರದ್ದೇ ದೊಡ್ಡ ಸಮಸ್ಯೆ ಆಗುತ್ತೆ.
ನಾನು ಆಹಾರದ ಬಗ್ಗೆ ಹೆಚ್ಚು ಹೇಳೋದಿಲ್ಲ, ಆದರೆ ಐದು ಸೂತ್ರಗಳನ್ನು ಉಪಯೋಗಿಸಿ ನಿಮ್ಮ ಆಹಾರದಲ್ಲಿ ಜನವರಿಯಿಂದ ಮಾರ್ಚ್ವರೆಗೆ ಆಹಾರವನ್ನು ಹೀಗೆ ಉಪಯೋಗಿಸಿ ಆರೋಗ್ಯವನ್ನು ನೋಡ್ಕೊಳ್ಳಿ. ಮೊದಲನೇದು, ಹೊರಗಡೆ ಎಲ್ಲೂ ತಿನ್ನಬಾರದು, ಹೊರಗಡೆ ಎಲ್ಲೂ ನೀರನ್ನೂ ಸೇರಿಸಿ ಕುಡಿಯಬಾರದು. ಶಾಲೆಗೆ ಹೋಗ್ತಾ ಇದ್ರೆ ಅಥವಾ ಎಲ್ಲೇ ಹೋದರೂ ಕೂಡ ಮನೆಯಿಂದಲೇ ಬಿಸಿ ನೀರನ್ನು ತೆಗೆದುಕೊಂಡು ಹೋಗಿ ವಾರ್ಮ್ ವಾಟರ್ನ ಅದನ್ನೇ ಕುಡಿಯಬೇಕು. ಮೂರನೇದು, ಹೊರಗಡೆ ಎಲ್ಲೂ ತಿನ್ನಬಾರ್ದು ಅಂತ ಹೇಳಿದೀವಿ, ಆದ್ರಿಂದ ಮನೆಯಲ್ಲೇ ಮೂರು ಹೊತ್ತು ಅಲ್ಲದೆ ಐದು ಹೊತ್ತು ತಿನ್ನು. ಅಮ್ಮ ಮನೆ ಬಿಸಿ ಬಿಸಿಯಾಗಿ ನೀನು ಮೂರ್ನಾಲ್ಕೈದು ಹೊತ್ತಾದ್ರೂ ಸರಿನೇ ಮನೇಲೇ ಊಟ ಮಾಡು, ಮನೇಲೇ ತಿಂಡಿ ತಿನ್ನು, ಮನೆಯಲ್ಲೇ ಎಲ್ಲವನ್ನು ಕೂಡ ತಿಂಡಿ ಊಟ ಮಾಡಬೇಕು. ನಾಲ್ಕನೇದು, ಎಣ್ಣೆಯ ಪದಾರ್ಥ ಏನಾದ್ರು ತಗೊಳ್ಳದೇ ಇದ್ರೆ ತಗೋತಾ ಇದ್ರೆ ಬಹಳ ಸಮಸ್ಯೆ ಆಗುತ್ತೆ. ಆಯಿಲಿ ಫುಡ್ಸು ಬಹಳ ದೊಡ್ಡ ಸಮಸ್ಯೆ ತಂದುಕೊಡುತ್ತೆ. ಆದ್ರಿಂದ ಎಣ್ಣೆಯ ಪದಾರ್ಥವನ್ನ ತಿನ್ನೋದನ್ನ ಕಮ್ಮಿ ಮಾಡು. ಅದು ಚಕ್ಲಿ ಆಗಿರ್ಬೋದು, ಕೋಡ್ಬಳೆ ಆಗಿರ್ಬೋದು, ಅಥವಾ ಯಾವುದೇ ಎಣ್ಣೆಯ ತಿಂಡಿ ಪದಾರ್ಥಗಳನ್ನ ನಿಲ್ಲಿಸೋದು ಒಳ್ಳೆಯದಾಗಿದೆ. ಇನ್ನು ಕೊನೆಯದು, ಬೇಸಿಗೆ ಕಾಲ, ಜನವರಿ ಫೆಬ್ರವರಿ ಮಾರ್ಚ್ ಅಂದ್ರೆ ಅದರಲ್ಲೂ ಮಾರ್ಚ್ ಎಕ್ಸಾಮ್ ಟೈಮಲ್ಲಿ ಬೇಸಿಗೆ ಕಾಲ, ನಾನ್ ವೆಜ್ ಮಾಂಸಾಹಾರವೂ ಕೂಡ ಇಂಡೈಜೆಷನ್ ಮೂಲಕ ತೊಂದರೆ ಕೊಡೋ ಸಾಧ್ಯತೆ ಇರುತ್ತೆ. ಅದರಿಂದ ಕಡಿಮೆ ಮಾಡೋದು ಅಥವಾ ನಿಲ್ಲಿಸೋದು ಈ ತಾತ್ಕಾಲಿಕವಾಗಿ ಒಳ್ಳೆಯದು ಅಂತ ಭಾವಿಸ್ತೇನೆ. ಹೀಗೆ ಆರೋಗ್ಯ ಆಹಾರವನ್ನು ನೀವು ನೋಡಿಕೊಂಡ್ರೆ ಪರೀಕ್ಷೆ ಹಬ್ಬವಾಗುತ್ತೆ, ಯಾವುದೇ ಆರೋಗ್ಯದ ತೊಂದರೆ ಇಲ್ಲದೆ ಚೆನ್ನಾಗಿ ಬರೆಯೋದಕ್ಕಾಗುತ್ತೆ. ಹೀಗೆ ಈ ಪರೀಕ್ಷೆಯ ಅಂಕದ ಅಧ್ಯಯನದ ಮತ್ತು ವ್ಯಕ್ತಿತ್ವ ವಿಕಸನದ ಯಾವುದೇ ವಿಚಾರಗಳಿಗೆ, ಅಥವಾ ಹತ್ತನೇ ಕ್ಲಾಸ್ಗೆ ಹೋಗ್ತಾ ಇದ್ರೆ ಮುಂದಿನ ಯಾವುದೇ ಕ್ಲಾಸ್ಗೆ ಹೋಗ್ಬೇಕಾದ್ರೆ ಹಳೆದೆಲ್ಲ ರೆಡಿ ಆಗಬೇಕು, ಮುಂದಿನ ರೆಡಿ ಆಗಬೇಕು ಅಕಾಡೆಮಿಕ್ ವಿಚಾರದಲ್ಲೂ. ಇದೆಲ್ಲದಕ್ಕೆ ಮೂವತ್ತು ವರ್ಷಗಳಿಂದ ನಾನು ನಿಮ್ಮ ಪ್ರೀತಿಯ Chethan Ram, AMCAD Chaitanya Patha Mysuru, ಎಂಟು ಹದಿನೈದು ಮೂವತ್ತಾರು ಮೂವತ್ತು ನಲವತ್ತೆರಡು ದಿನಗಳ ಕಾಲದ ವಿಶೇಷ ಬೇಸಿಗೆ ಶಿಬಿರಗಳಿರುತ್ತೆ. ಇಲ್ಲಿ ಬರುವಂತಹ ನಂಬರು, ಈ ವಿಡಿಯೋದಲ್ಲಿ ಬರುವಂತಹ ನಂಬರ್ನ ತಾವು ಮೆಸೇಜ್ ಕಳಿಸಿದ್ರೆ ಅಥವಾ ಕಾಲ್ ಮಾಡಿದ್ರೆ ಮಾಹಿತಿ ಕೂಡ ತಮಗೆ ಸಿಗುತ್ತೆ. ಬೇಸಿಗೆ ಶಿಬಿರಕ್ಕೆ ಬಂದು ಹೆಚ್ಚಿನ ಅನುಕೂಲವನ್ನು ತಾವು ಪಡೆಯಬಹುದಾಗಿದೆ. ಪರೀಕ್ಷೆ ನಿಜವಾಗ್ಲೂ ಕೂಡ ಹಬ್ಬ ಆಗುತ್ತೆ, ತಮಗೆಲ್ಲರಿಗೂ ಆಗುತ್ತೆ. ಇದರ ಜೊತೆಗೆ ಪರೀಕ್ಷೆ ಈಸಿ ಆಗೋದಕ್ಕೆ ಜನವರಿ ನಾಲ್ಕರಿಂದ ಪ್ರತಿ ಶನಿವಾರ ಏಳರಿಂದ ಎಂಟು ಉಚಿತವಾದಂತಹ ಪರೀಕ್ಷೆ ಒಂದು ಹಬ್ಬ ಸಂಭ್ರಮಿಸಿ ಆನ್ಲೈನ್ ವೆಬಿನಾರ್ ಕಾರ್ಯಕ್ರಮ ಇದೆ. ಚೇತನ್ ರಾಮ್, ನಾನು ನಿಮ್ಮ ಪ್ರೀತಿಯ ಚೇತನ್ ರಾಮ್ ನಿಮ್ಮ ಜೊತೆಗಿರ್ತೇನೆ. ಅದಕ್ಕೂ ಕೂಡ ಈ ನಂಬರ್ನಲ್ಲಿ ರಿಜಿಸ್ಟರ್ ಮಾಡಿಸೋದಕ್ಕೆ ಮತ್ತು ಗೂಗಲ್ ಫಾರ್ಮ್ ಕಳಿಸೋದಕ್ಕೆ ತಾವು ವಿಚಾರಿಸಬಹುದಾಗಿದೆ. ನಮಸ್ಕಾರ. ಮುಂದಿನ ವಿಡಿಯೋದೊಂದಿಗೆ ನಿಮ್ಮ ಜೊತೆ ಮತ್ತೆ ಬರ್ತೇನೆ. ನಾನು ನಿಮ್ಮ ಪ್ರೀತಿಯ ಚೇತನ್ ರಾಮ್. ನಮಸ್ಕಾರ.